ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹಿತ ಅದೇ ರೀತಿ ಸದ್ಯಕ್ಕೆ ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಚೆನ್ನಾಗಿದ್ದೀನಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದುಬಿಟ್ಟು ಯಾವ ಮಗು ಆಯಿತು ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಲೇಟ್ ಆಗಿದ್ದಕ್ಕೆ ನಾನು ಸ್ವಲ್ಪ ರೆಸ್ಟ್ ಮಾಡಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಇವತ್ತಿನ ವಿಡಿಯೋನ ಮಾಡ್ತಾಯಿದ್ದೀನಿ, ಫ್ರೀ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾವ ಮಗು ಆಯಿತು ಅಂತ ಇವತ್ತಿನ ವಿಡಿಯೋದಲ್ಲಿ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಮತ್ತು ಎಷ್ಟೋ ಜನ ನಾರ್ಮಲ್ ಡೆಲಿವರಿ ಆಗುತ್ತೆ, ನೀವು ಮಾಡ್ಕೋತೀರಿ ಅಂತ ಅಂದ್ರಲ್ವ, ನಾರ್ಮಲ್ ಡೆಲಿವರಿನ ಸಿ ಸೆಕ್ಷನ್ ಆಯಿತಾ ಅಂತಲೂ ಸಹಿತ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಮತ್ತು ಹಾಸ್ಪಿಟಲ್ ಯಾವ ಹಾಸ್ಪಿಟಲಲ್ಲಿ ನಿಮ್ಮದು ಹೆರಿಗೆ ಆಗಿದ್ದು ಅಂತ ಎಷ್ಟೋ ಜನ ಕಮೆಂಟ್ ಮೂಲಕ ತಿಳಿಸಿದ್ದೀರಾ. ಸಾರಿ ಫ್ರೆಂಡ್ಸ್, ಎಷ್ಟೋ ಜನ ಕಮೆಂಟ್ ಮಾಡಿರೋದಕ್ಕೆ ನಾನು ಉತ್ತರ ಕೊಟ್ಟಿಲ್ಲ. ಸ್ವಲ್ಪ ನಾನು ರೆಸ್ಟ್ ಮಾಡಿರೋದ್ರಿಂದ ಯಾವುದೇ ರೀತಿಯ ಕಮೆಂಟ್ಸನ್ನು ನೋಡಿಲ್ಲ. ಇನ್ನು ನೋಡಿಬಿಟ್ಟು ನಾನು ಉತ್ತರನ ಕೊಡ್ತೀನಿ. ಫೈನಲಾಗಿ ಇವತ್ತು ಯಾವ ಮಗು ಆಯಿತು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ನಾವು ಆಲ್ರೆಡಿ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದಿದ್ದೀವಿ. ಒಂದೇ ದಿನಕ್ಕೆ ಡಿಸ್ಚಾರ್ಜ್ ಆಯಿತು ಅಂತಲೇ ಹೇಳ್ಬೋದು. ನಂದು ಹೆರಿಗೆ ಬಂದುಬಿಟ್ಟು ಇದರಲ್ಲಿ ಆಯಿತು ಫ್ರೆಂಡ್ಸ್, ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಆಯಿತು. ಯಶುದು ಯಾವ ಹಾಸ್ಪಿಟಲಲ್ಲಿ ಆಯಿತು ನೋಡಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅದೇ ರೀತಿ ನಂದು ಸಹಿತ ಈ ಸರಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾರ್ಮಲ್ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಕರ್ಕೊಂಡೋಗೋದಕ್ಕೆ ಭಯ ಬೀಳ್ತಾರೆ. ಯಾಕೆ ಅಂತಂದರೆ ಚೆನ್ನಾಗಿ ನೋಡೋದಿಲ್ಲ ಮತ್ತು ಚೆನ್ನಾಗಿ ನಾರ್ಮಲ್ ಡೆಲಿವರಿ ಮಾಡೋದಿಲ್ಲ ಅಂತೆಲ್ಲ ಸಹಿತ ಹೇಳ್ತಾ ಇರ್ತಾರೆ. ಅದು ಅಂತೂ ತಪ್ಪು ಕಲ್ಪನೆನೇ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲೋ ಒಂದು ಕಡೆ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಅಂದರೆ ಎಲ್ಲ ಕಡೆಯೂ ಸಹಿತ ಅದೇ ರೀತಿ ಮಾಡೋದಿಲ್ಲ. ಎಲ್ಲ ಮತ್ತು ಪ್ರೈವೇಟ್ ಹಾಸ್ಪಿಟಲ್ ಸಹಿತ ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ. ಅದೇ ರೀತಿ ಗೌರ್ಮೆಂಟ್ ಹಾಸ್ಪಿಟಲ್ ಸಹಿತ ತುಂಬ ಫೆಸಿಲಿಟೀಸ್ ಇದೆ. ನೀವು ಸಹಿತ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಾದ್ರೆ ಖಂಡಿತವಾಗಿಯೂ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಮಾಡ್ಕೊಳ್ಳಿ. ನಂದು ಸಹಿತ ಜಾಸ್ತಿ ದುಡ್ಡು ಖರ್ಚಾಗ್ದೇ ನಂದು ನಾರ್ಮಲ್ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ನಾವು ಚೆನ್ನಾಗಿ ಸ್ಟ್ರಾಂಗಾಗಿ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಅಂದ್ಕೊಂಡು ಚೆನ್ನಾಗಿ ನಾರ್ಮಲ್ ಡೆಲಿವರಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಯಾವ ಹಾಸ್ಪಿಟಲ್ ಆದ್ರೇನು ತುಂಬ ಚೆನ್ನಾಗಿ ನಂದು ಸಹಿತ ನಾರ್ಮಲ್ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ನಂದು ಟಿಫನ್ನಿಗೆ ಸ್ವಲ್ಪ ಬೆಳಗ್ಗೆ ಹೊತ್ತು ಇಡ್ಲಿ ತಿನ್ನಬೇಕಾಗುತ್ತೆ, ಅದನ್ನೇ ಒಂದು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಹೆಚ್ಚಾಗಿ ಕಾಫಿ ಕುಡಿಬೇಕಾಗುತ್ತೆ ಈ ಟೈಮಲ್ಲಿ, ಏಕೆ ಅಂತಂದರೆ ನಂದು ಫ್ಯೂಚರಿಂಗ್ ಆಗಿರೋದು ಸ್ವಲ್ಪ, ಅದಕ್ಕೋಸ್ಕರನೇ ಹೆಚ್ಚಾಗಿ ಕಾಫಿನ ಕುಡಿ ಅಂತ ಹೇಳಿದ್ದಾರೆ. ಅದು ಕುಡಿಯೋದ್ರಿಂದ ಗಾಯ ಬೇಗ ವಾಸಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರನೇ. ಇಲ್ಲ ಅಂತಂದರೆ ಅದು ವಾಸಿ ಆಗೋದಿಲ್ಲ, ತುಂಬ ತೊಂದರೆ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ಕಾಫಿ ಒಂದು ಪೀಸ್ ಬ್ರೆಡ್ಡನ್ನು ಎದ್ದಿದ ತಕ್ಷಣನೇ ಕುಡಿತಾ ಇರ್ತೀನಿ. ಅದನ್ನು ಇವಾಗ ಹಾಗೆ ಸ್ವಲ್ಪ ವಿಡಿಯೋನ ಕ್ಲಿಪ್ಪಿಂಗನ್ನು ತೆಕ್ಕೊಂಡಿದ್ದೆ ಫ್ರೆಂಡ್ಸ್. ನಂದು ನಾರ್ಮಲ್ ಡೆಲಿವರಿನೇ ಆಯಿತು. ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ ನಮ್ಮ ಮನೆ ಹತ್ರ, ನೀನು ಸಣ್ಣಗಿದೆಯಾ, ಎಲ್ಲಿ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅಂತ. ನಾವು ಪ್ರಯತ್ನ ಪಡಬೇಕು ಫ್ರೆಂಡ್ಸ್ ನಾರ್ಮಲ್ ಡೆಲಿವರಿ ಆಗೋದಕ್ಕೆ. ಸಿ ಸೆಕ್ಷನ್ ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರನೇ ಸ್ವಲ್ಪ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ನಾನು ಹೆಚ್ಚಾಗಿ ಪ್ರಿಫರೆನ್ಸ್ ಕೊಟ್ಟೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಂದು 100% ನಾರ್ಮಲ್ ಡೆಲಿವರಿ ಆಯಿತು. ಇವಾಗ ಬಂದುಬಿಟ್ಟು ಯಾವ ಮಗು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ಮಗು ನಾರ್ಮಲ್ ಡೆಲಿವರಿ ಆಗಬೇಕಾದ್ರೆ ನನಗಂತೂ ಈ ಸರಿ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ ಬೇಗನೆ ನಾರ್ಮಲ್ ಡೆಲಿವರಿ ಆಯಿತು. ಯಾಕೆ ಅಂತಂದರೆ ಮನೇಲಿ ಹೊಟ್ಟೆ ನೋವು ಬಂದುಬಿಟ್ಟಿತ್ತು, ಹೊಟ್ಟೆ ನೋವು ಸೊಂಟ ನೋವು ಬಂದಿತ್ತು ಅಲ್ವಾ. ನಾನು ಹೋದ ಸರಿ ಯಶು ಪ್ರೆಗ್ನೆನ್ಸಿಲಿದ್ದಾಗ ಬೆನ್ನೋವು ಬರ್ತಾಯಿತ್ತು ಅಲ್ವಾ, ಅದು 2 ದಿನ ಬೆನ್ನೋವು ಬಂದಿತ್ತು. ಫಸ್ಟ್ನೇ ದಿನ ಯಶುಗೆ ಚೆಕಪ್ ಮಾಡಿಸ್ಕೊಳ್ಳೋಕೆ ಹೋದಾಗ ಇನ್ನೂ ಡೆಲಿವರಿಗೆ ಟೈಮ್ ಇದೆ, ನೀವು ಇನ್ನೂ ಒಂದಿನ ಬಿಟ್ಟು ಬನ್ನಿ ಅಂತ ಹೇಳಿದರು. ಮತ್ತೆ ಇನ್ನೊಂದು ದಿನ ಹೋಗಿದ್ದಕ್ಕೆ ಇನ್ನೂ ಒಂದಿನ ಟೈಮ್ ಇದೆ ಅಂತ 2 ಸರಿನೂ ಸಹಿತ ಹಾಗೆ ಕಳಿಸಿದ್ರು. 2 ದಿನ ತುಂಬ ಪೇಯ್ನ್ ತಿಂದಿದ್ದೀನಿ. ಅದೇ ರೀತಿ ಈ ಸರಿನೂ ಸಹಿತ ಬೆನ್ನೋವು ಬರ್ಬೋದೇನೋ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಸೊಂಟ ನೋವು, ಹೊಟ್ಟೆ ನೋವು ಬರ್ತಾಯಿತ್ತು ಅಲ್ವಾ, ನಾನು ಸ್ವಲ್ಪ ಲೇಜಿ ಮಾಡ್ತಾಯಿದ್ದೆ. ಅಮ್ಮಗೆ ಸ್ವಲ್ಪ ಭಯ ಆಗ್ತಾಯಿತ್ತು, ಹೊಟ್ಟೆ ಬೇರೆ ಕೆಳಗಿದೆ ಅಮ್ಮ, ಯಾವ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ, ಒಂದ್ಸರಿ ಚೆಕಪ್ ಮಾಡಿಸ್ಕೊಂಬರೋಣ ಅಂತ ಅಮ್ಮ ಬೇಗ ಬೇಗನೆ ಏನೇನು ನಾರ್ಮಲ್ ಡೆಲಿವರಿಗೆ ಬೇಕು ನೋಡಿ ಅದೆಲ್ಲನೂ ಸಹಿತ ತೆಕ್ಕೊಂಡು ಮನೇಲಿ ಪೂಜೆ ಎಲ್ಲ ಮಾಡಿಬಿಟ್ಟು ನಾರ್ಮಲ್ ಡೆಲಿವರಿಗೆ ಹೋದ್ವಿ. ನಾನೇನಾದರೂ ಸ್ವಲ್ಪ ಅರ್ಧ ಗಂಟೆ 1 ಅವರ್ ಇಲ್ಲೇ ಇದ್ಬಿಟ್ಟಿರೋಂತೂ ನಾನು ಅವತ್ತು ಖಂಡಿತವಾಗಿಯೂ ನಾನು ಏನಾಗ್ತಿದೆಯೋ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ತುಂಬ ಪೇಯ್ನ್ ಬಂದಿತ್ತು, ಆದರೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಹೋದ ಸರಿನೂ ಸಹಿತ ಬೆನ್ನೋವು ಇದೇ ರೀತಿ ಬರ್ತಾಯಿತ್ತು ಅಲ್ವಾ. ಸೊ ಇನ್ನು ಡೇಟ್ ಬೇರೆ ತುಂಬ ಲೇಟಾಗಿದೆ. ಜೂನ್ ನಂದು ಇದಕ್ಕೆ ಕೊಟ್ಟಿದ್ದು ಜೂನ್ 25 to 30ಗೆ ಕೊಟ್ಟಿದ್ದು. ಇಲ್ಲಿ ಡೆಲಿವರಿ ಆಗಿದ್ದು ನಂದು ಜೂನ್ 5ಗೆ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆನ್ಸ್ ಇದೆ, ಇನ್ನೂ ಲೇಟ್ ಇದೆ ಅಲ್ವಾ ಡೆಲಿವರಿಗೆ ಬೇರೆ. ಮತ್ತು ಇನ್ನೊಂದು ಸ್ಕ್ಯಾನಿಂಗ್ ಬೇರೆ ಕರೆದಿದ್ರು, ಅದೊಂದು ಇನ್ನೂ ಸ್ಕ್ಯಾನಿಂಗ್ ಬೇರೆ ಇದೆ. ಡಾಕ್ಟರು ಇನ್ನೂ ಡೆಲಿವರಿ ಆಗೋದು ಲೇಟು ಅಂತ ಹೇಳಿದ್ದಾರೆ. ಇವಾಗಲೇ ಎಂತಕ್ಕೆ ಹೋಗಿ ಚೆಕಪ್ ಮಾಡಿಸ್ಕೊಂಬರೋದು ಅಂತ ಹೇಳ್ಬಿಟ್ಟು ನಾನು ತುಂಬ ಲೇಜಿತನ ಮಾಡ್ತಾಯಿದ್ದೆ. ಅಮ್ಮ ಸ್ವಲ್ಪ ಮುಂದೆ ಬಂದುಬಿಟ್ಟು ಅಮ್ಮ ಬಾ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದು. ನಾನೇನಾದ್ರು ಅವತ್ತಿನ ದಿನ 1 ಅವರ್ ಲೇಟಾಗಿದ್ರೂ ನಂದು ಡೆಲಿವರಿ ಮನೇಲೇ ಆಗ್ತಿತ್ತೇನೋ ಅಷ್ಟು ಹೇಳ್ತಾ ಇತ್ತು ನಮ್ಮಮ್ಮ, ನೀನೇನಾದ್ರು 1 ಅವರ್ ಲೇಟಾಗಿದ್ರು ಮನೇಲೇ ಡೆಲಿವರಿ ಆಗಿಬಿಡೋದು, ಇಲ್ಲ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಡೋದಮ್ಮ ಅಂತ ಅಮ್ಮ ಹೇಳ್ತಾಯಿದ್ರು. ಸರಿಯಾಗಿ ನಮಗೆ ಗೊತ್ತಿರೋದಿಲ್ಲ ಅಲ್ವಾ, ಅದಕ್ಕೆ ಒಬ್ಬರು ದೊಡ್ಡವ್ರು ಯಾರಾದರೂ ಇರಲೇಬೇಕು, ನಮಗೆ ಅಷ್ಟೊಂದು ಗೊತ್ತಾಗ್ತಾ ಇರೋದಿಲ್ಲ. ನನಗೂ ಸಹಿತ ಆವಾಗ ಸ್ವಲ್ಪ ಬೆನ್ನೋವು ಹೊಟ್ಟೆ ನೋವು ಎರಡು ಸಹಿತ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಸ್ವಲ್ಪನೇ ಬ್ಲೀಡಿಂಗ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನನಗೆ ಗೊತ್ತಾಯಿತು, ಇದು ಡೆಲಿವರಿ ಆಗೋ ಸಮಯ ಅಂತ ಅನಿಸುತ್ತೆ, ನೋಡೋಣ ಹೆಂಗಾರಾಗಲಿ ಚೆಕಪ್ ಮಾಡಿಸ್ಕೊಂಬಂದ್ರಾಯಿತು ಅಂತ ಹೇಳ್ಬಿಟ್ಟು ನಾವು ಚೆಕಪ್ಪಿಗೆ ಅಂತ ಹೋದ್ವಿ. ಬರೀ ಚೆಕಪ್ಪಿಗೆ ಅಂತ ಹೋಗಿದ್ದು, ಅವರು ಇಲ್ಲ ಡೆಲಿವರಿ ಆಗುತ್ತೆ, ಇನ್ನು 1 ಅವರ್ 2 ಅವರಲ್ಲಿ ಡೆಲಿವರಿ ಆಗುತ್ತೆ. ನರ್ಸ್ ಬೇರೆ ಬಂದಿರಲಿಲ್ಲ, ನರ್ಸ್ ಬಂದಿದ್ದರೆ ಹಾಫ್ ಆನ್ ಅವರಲ್ಲೇ ಅವರು ಡೆಲಿವರಿ ಮಾಡೋರು. ನರ್ಸ್ ಬೇರೆ ಸ್ವಲ್ಪ ಲೇಟಾಗಿ ಬರೋದು ಲೇಟಾಯಿತು ಅಂತಲೇ ಹೇಳ್ಬೋದು. ಆಮೇಲೆ ನನಗೆ ಚೆನ್ನಾಗಿ ವಾಕ್ ಮಾಡಿ ಬಿಸಿ ಬಿಸಿ ಕಾಫಿ ಕುಡಿ, ಹಂಗಾರೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಹೇಳ್ತಾಯಿದ್ರು. ನನಗೆ ಚೆನ್ನಾಗಿ ವಾಕ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡಿ ಪುಟಾಣಿ ಇದು ಕಾಣ್ತಾ ಇದೆ ಪಾಪು. ಹಾಗೆ ಸ್ವಲ್ಪ ಅಳ್ತಾ ಇತ್ತು ಅಲ್ವಾ, ಹಾಗೆ ಎತ್ಕೊಂಡು ಇದು ಮಾಡ್ತಾಯಿದ್ದೀನಿ. ಫೋಟೋಸು ಫೇಸ್ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ, ಯಾವಾಗಲಾದ್ರು ಒಂದ್ಸರಿ ನಾನು ನೆಕ್ಸ್ಟ್ ಟೈಮು ಸ್ವಲ್ಪ ದೊಡ್ಡದಾಗಲಿ ಆಮೇಲೆ ನಾನು ತೋರಿಸ್ತೀನಿ. ಆಮೇಲೆ ಫ್ರೆಂಡ್ಸ್ ಹಾಸ್ಪಿಟಲ್ಗೆ ಹೋಗಿ ಮತ್ತೆ ಈಗ ಹಾಸ್ಪಿಟಲ್ಗೆ ಹೋಗಿ ಅವರು ಸಹಿತ ಒಂದು 1 ಅವರ್ ಆಯಿತು. ಆಮೇಲೆ ನಂದು ಒಳಗೆ ಹೋಗಿದ ತಕ್ಷಣವೇ ಸ್ವಲ್ಪ ಡೆಲಿವರಿ ಚೆನ್ನಾಗಿ ಬೇಗ ಆಯಿತು ಅಂತಲೇ ಹೇಳ್ಬೋದು. ಯಶುದು ಒಂದು 20ರಿಂದ 24 ನಿಮಿಷ ಡೆಲಿವರಿಗೆ ಟೈಮ್ ತೊಗೊಳ್ತು. ಇವಳ್ದು ಹಂಗಲ್ಲ, ಒಳಗೆ ಹೋಗಿದ ತಕ್ಷಣ ಒಂದು 10ರಿಂದ 15 ನಿಮಿಷದೊಳಗಡೆ ಬೇಗನೆ ಡೆಲಿವರಿ ಆಯಿತು. ಮತ್ತು ಡೆಲಿವರಿ ಟೈಮಿಂಗ್ಸ್ ಬಂದ್ಬಿಟ್ಟು ಜೂನ್ 5 ರಾತ್ರಿ 8:55ಕ್ಕೆ ನಂದು ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ನಾವಿಲ್ಲಿಂದ ಹೊರಟಿದ್ದು ಒಂದು 6:30 ಹಂಗೆ ಹೊರಟಿದ್ದೀವಿ. ಸಂಜೆ ಟೈಮಲ್ಲಿ ಹೊರಟಿದ್ದು, ಬೇಗನೆ ಡೆಲಿವರಿ ಆಯಿತು. ನಮಗಂತೂ ತುಂಬ ಖುಷಿ ಆಯಿತು. ನಮ್ಮಮ್ಮಗಂತೂ ಹೊಟ್ಟೆ ನೋವು ತಡೆಯೋದಕ್ಕಾಗೋದಿಲ್ಲ, ಬೇಗ ಡೆಲಿವರಿ ಆಗಿಬಿಡ್ಲಪ್ಪ ಅಂತ ಎಷ್ಟೋ ದೇವರಿಗೆ ಬೇಡ್ಕೊಂಬಿಟ್ಟಿತ್ತು. ನಾನು ಹಂಗೆ ಅಂದ್ಕೊಂಬಿಟ್ಟಿದ್ದೆ, ಹೊಟ್ಟೆ ನೋವು ಮಾತ್ರ ತಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಬೇಗ ಡೆಲಿವರಿ ಆದರೆ ಆಮೇಲೆ ಪರವಾಗಿಲ್ಲ, ಹೊಟ್ಟೆ ನೋವು ಸ್ವಲ್ಪ ಬರುತ್ತೆ ಅಲ್ವಾ, ಆವಾಗ ಪರವಾಗಿಲ್ಲ ಕಂಟ್ರೋಲ್ ಮಾಡ್ಕೋಬೋದು ಅಂತ. ಫೈನಲಾಗಿ ನಮಗಂತೂ ಡೆಲಿವರಿ ನಾರ್ಮಲ್ ಡೆಲಿವರಿ ಆಯಿತು. ಮತ್ತು ಬೇಗನೆ ಒಂದು 10ರಿಂದ 15 ನಿಮಿಷದೊಳಗಡೆ ಬೇಗನೆ ಡೆಲಿವರಿ ಆಯಿತು. ನಾವು ಹೇಗೆ ಅನ್ಕೋತೀವೋ ಹಾಗೆ ಡೆಲಿವರಿ ಆಗುತ್ತೆ ಫ್ರೆಂಡ್ಸ್. ನಮ್ಮ ಕೈಲಿ ಆಗಲ್ಲ ಅಂದರೆ ಅದು ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾವು ಮನಸ್ಸಲ್ಲಿ ಅನ್ಕೋಬೇಕು, ನಾನು ನಾರ್ಮಲ್ ಡೆಲಿವರಿ ಮಾಡ್ಕೊಳ್ತೀನಿ, ಏನೇ ಕಷ್ಟ ಬಂದರೂ ಎಷ್ಟೇ ಪೇಯ್ನ್ ಬಂದರೂ ಒಂದು ಸ್ವಲ್ಪ ಹೊತ್ತು ಒಂದು ಹಲ್ಲು ಕಚ್ಕೊಂಡು ಒಂದು 10 ನಿಮಿಷದವರೆಗೂ ಅವ್ರು ಏನು ಹೇಳ್ತಾರೆ ಅದು ಕೇಳಿಬಿಟ್ರೆ ನಾವು ನಾರ್ಮಲ್ ಡೆಲಿವರಿ ಬೇಗನೆ ಮಾಡ್ಕೊಳ್ಬೋದು. ಅವರು ಹೇಳಿದ್ದು ಕೇಳಿಲ್ಲ ಅಂದರೆ ಪಾಪ ಅವ್ರಿಗೂ ಸಹಿತ ಬೇಜಾರಾಗುತ್ತೆ ಅಲ್ವಾ, ಡೆಲಿವರಿ ಆಗೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹೇಳ್ದೆ ಅಲ್ವಾ ಯಾವುದು ಡೆಲಿವರಿ ಆಯಿತು, ಯಾವುದು ನಾರ್ಮಲ್ ಆಯಿತು, ಸಿ ಸೆಕ್ಷನ್ ಆಯಿತು ಅಂತ ಹೇಳಿದ್ದೀನಿ. ನಂದು ಬಂದು ನಾರ್ಮಲ್ ಡೆಲಿವರಿನೇ ತುಂಬ ಚೆನ್ನಾಗಿ ಆಯಿತು. ಸ್ವಲ್ಪ ಫ್ಯೂಚರಿಂಗ್ ಮಾಡಿದ್ದಾರೆ ಅಷ್ಟೇ, ಜಾಸ್ತಿ ಏನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಫ್ಯೂಚರಿಂಗ್ ಮಾಡಿದ್ದಾರೆ. ಇವಾಗ ಬಂದುಬಿಟ್ಟು ಯಾವ ಮಗು ಅಂತಲೂ ಸಹಿತ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ನನಗೆ ಬಂದುಬಿಟ್ಟು ಎಲ್ಲರೂ ಸ್ವಲ್ಪ ಒಂದು ಅರ್ಧ ಜನ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾ ಇದ್ರಿ, ಮತ್ತು ಒಂದು ಅರ್ಧ ಜನ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾ ಇದ್ರಿ. ನನಗೆ ಬಂದುಬಿಟ್ಟು ಇನ್ನೊಂದು ಪುಟ್ಟು ಹೆಣ್ಮಗು ಬಂದಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮ್ಮ ಮನೆಗೆ ಪುಟ್ಟು ಮಹಾಲಕ್ಷ್ಮಿ ಬಂದಿದ್ದಾಳೆ, ಯಶು ಥರನೇ ಇನ್ನೊಂದು ಬಂದಿದ್ದಾಳೆ. ಯಶು ಅವಾಗವಾಗ ಕೇಳ್ತಾ ಇದ್ದೆ, ಇದು ತಂಗಿ ಬೇಕಾ ತಮ್ಮ ಬೇಕಾ ಅಂತ ಕೇಳ್ತಾ ಇದ್ದೆ. ಅವಳು ಯಾವಾಗಲೂ ತಂಗಿ ಬೇಕು ಅಂತ ಹೇಳ್ತಾ ಇದ್ಲು. ಅವಳು ಹೇಳಿದ ರೀತಿಯೇ ನನಗೆ ಯಶಿಗೆ ಒಂದು ಪುಟ್ಟು ತಂಗಿ ಬಂದಿದ್ದಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಯಶಿಗಿನ್ನ ಫುಲ್ಲು ವೈಟ್ ಇದೆ, ಚೆನ್ನಾಗಿದೆ, ಬೇಬಿ ಚೆನ್ನಾಗಿದೆ. ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸ್ತೀನಿ. ಯಶಿಗೊಂದು ಪುಟ್ಟು ತಂಗಿ ಬಂದಿದೆ, ನನಗಿನ್ನೊಂದು ಹೆಣ್ಮಗು ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಎಷ್ಟೋ ಜನ ಕೇಳ್ತಾ ಇದ್ರಿ, ವೀಡಿಯೋನ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವತ್ತು ಫೈನಲಾಗಿ ಹೇಳಿದ್ದೀನಿ, ನನಗಿನ್ನೊಂದು ಪುಟ್ಟು ಹೆಣ್ಮಗು ಬಂದಿದೆ. ಯಾರೆಲ್ಲ ಗೆಸ್ ಮಾಡಿದ್ದೀರ, ಸ್ವಲ್ಪ ಜನ ಗೆಸ್ ಮಾಡಿದ್ದೀರ ಹೆಣ್ಮಗುನ ಆಗುತ್ತೆ ಅಂತ, ಇನ್ನೂ ಒಂದು ಸ್ವಲ್ಪ ಜನ ನೋಡಿ ಗಂಡು ಮಗು ಆಗುತ್ತೆ ಅಂತ ಹೇಳಿದ್ದೀರ. ಅದು ಹಾರ್ಟ್ ಬೀಟಿಂದ ಮತ್ತು ಪ್ಲಾಸೆಂಟೆಯಿಂದ ಯಾವುದೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೋತೀನಿ. ನನಗೂ ಒಂದು ಫೈನಲಾಗಿ ಪುಟ್ಟು ಹೆಣ್ಮಗು ಬಂದಿದೆ ಫ್ರೆಂಡ್ಸ್. ನಾನು ಸಹಿತ ತುಂಬ ಚೆನ್ನಾಗಿ ಹೆಲ್ದಿಯಾಗಿದ್ದೀನಿ, ಮಗುನೂ ಸಹಿತ ಹೆಲ್ದಿಯಾಗಿದೆ. ಮಗು ಸ್ವಲ್ಪ ದೊಡ್ಡದಾದ್ಮೇಲೆ ಆವಾಗಲೇ ಹೇಳ್ದಂಗೆ ತೋರಿಸ್ತೀನಿ. ಹೇಗೋ ನಾರ್ಮಲ್ ಡೆಲಿವರಿ ಆಯಿತು ಅಲ್ವ ಫ್ರೆಂಡ್ಸ್. ನಾವು ಹೇಗೆ ಅನ್ಕೋತೀವೋ ಹಾಗೆ ನಾರ್ಮಲ್ ಡೆಲಿವರಿ ಕಷ್ಟ ಅಂದರೆ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಕಷ್ಟ ಆಗೇ ಆಗುತ್ತೆ. ಇಲ್ಲ ನನ್ನ ಕೈಲಿ ಆಗುತ್ತೆ, ಏನೇ ಆದರೂ ಪರವಾಗಿಲ್ಲ, ನಾರ್ಮಲ್ ಡೆಲಿವರಿ ಮಾಡ್ಕೊಳ್ತೀನಿ. ಮುಂದೆ ಯಾವುದೇ ರೀತಿಯ ಸೊಂಟ ನೋವು ಮತ್ತು ಸಿ ಸೆಕ್ಷನ್ ಮಾಡಿರೋ ಹತ್ರ ನೋವು ಬರಬಾರ್ದು ಅಂತ ಅಂದರೆ ನೀವು ನಾರ್ಮಲ್ ಡೆಲಿವರಿಗೆ ಇದು ಮಾಡಿ. ಎಷ್ಟೋ ಜನ ಕೇಳ್ತಾಯಿದ್ರಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಒಳ್ಳೇದಾ, ಸಿ ಸೆಕ್ಷನ್ ಒಳ್ಳೇದಾ ಸಿಸ್ಟರ್ ಅಂತ. ಖಂಡಿತವಾಗಿಯೂ 100ಕ್ಕೆ 100% ನಾರ್ಮಲ್ ಡೆಲಿವರಿನೇ ಒಳ್ಳೆಯದು ಫ್ರೆಂಡ್ಸ್. ನಾವು ಒಂದು ವಾರದಲ್ಲೇ ಬೇಗನೆ ಎದ್ದು ತಿರುಗಾಡ್ಬಿಡ್ತೀವಿ. ಸ್ವಲ್ಪ ಫ್ಯೂಚರಿಂಗ್ ಮಾಡಿರೋದ್ರಿಂದ ಬ್ಲೀಡಿಂಗ್ ಎಲ್ಲ ಹೋಗೋದ್ರಿಂದ ಸ್ವಲ್ಪ ಒಂದು ವಾರಕ್ಕೆ ಸ್ವಲ್ಪ ರೆಸ್ಟ್ ಮಾಡಬೇಕಾಗುತ್ತೆ.
ಯಶುಗಂತೂ ತುಂಬ ಖುಷಿ ಆಯಿತು. ನಾವು ಸಹಿತ ಒಂದೇ ದಿನಕ್ಕೆ ಮನೆಗೆ ಬಂದ್ವಿ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಡೆಲಿವರಿ ವ್ಲಾಗಲ್ಲಿ ಏನೆಲ್ಲ ಆಯಿತು ಅಂತ. ಮತ್ತು ಆ ಡೆಲಿವರಿನೂ ಸಹಿತ ತುಂಬ ಚೆನ್ನಾಗಾಯಿತು, ನಾರ್ಮಲ್ ಡೆಲಿವರಿ ಆಯಿತು ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಹೊತ್ತು ನಾನು ಹೆಚ್ಚು ಕಮ್ಮಿ ಹೊಟ್ಟೆ ನೋವು ಮಾಮೂಲಿ ಬಂದಂಗೆ ಬರುತ್ತೆ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ರೆ ಡೆಲಿವರಿ ಇಲ್ಲೇ ಆಗ್ಬಿಡೋದೇನೋ, ಅಷ್ಟು ಪೇಯ್ನ್ ಬರ್ತಾಯಿತ್ತು. ಹೇಗೋ ಸಡನ್ನಾಗಿ ನಾವು ಕಾರ್ ಮಾಡ್ಕೊಂಡು ಹೋಗಿದ್ದಕ್ಕೆ ಸರೋಯ್ತು. ಅದಂತೂ ತುಂಬ ನೆನೆಸ್ಕೊಂಡ್ರೆ ಈಗಲೂ ಸಹಿತ ಭಯ ಆಗ್ತಾಯಿದೆ, ಏನಾಗ್ತಿತ್ತೇನೋ ಆ ಪರಿಸ್ಥಿತಿಲಿ ಅಂತ. ಇವಾಗಲೂ ಸಹಿತ ನೆನೆಸ್ಕೊಂಡ್ರೆ ಭಯ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಹೊಟ್ಟೆ ನೋವು ಬಂದಿದ ತಕ್ಷಣ ನಾವು ಹೇಗಾರಾಗಲಿ ಹೋಗ್ಬಿಡಬೇಕು. ಯಶುಗೆ 3 ದಿನ ಪೇಯ್ನ್ ಬಂದಿತ್ತಲ್ವ, ಅದೇ ರೀತಿ ಇದು ಸಹಿತ ಅಂದ್ಕೊಂಡು ಕುಂತಿದ್ರೆ ನಾನಂತೂ ಅಷ್ಟೇ ಆವತ್ತಿನ ದಿನ ಏನಾಗ್ತಿದ್ನೋ ಏನೋ ಗೊತ್ತಿರಲಿಲ್ಲ. ಅದಕ್ಕೆ ಹೇಗೋ ಚೆನ್ನಾಗಿ ಡೆಲಿವರಿ ಆಗಿ ತುಂಬ ಚೆನ್ನಾಗಿ ಇದ್ದೀವಿ ಅಂತಲೇ ಹೇಳ್ಬೋದು. ಮಗು ನಾನು ಸಹಿತ ತುಂಬ ಚೆನ್ನಾಗಿದ್ದೀವಿ. ಮತ್ತು ಯಾವ ಮಗು ಅಂತಲೂ ಸಹಿತ ಆಲ್ರೆಡಿ ತಿಳಿಸಿದ್ದೀನಿ ಫ್ರೆಂಡ್ಸ್. ನಮ್ಮನೆಗೆ ಇನ್ನೊಂದು ಪುಟ್ಟು ಹೆಣ್ಮಗು, ಪುಟ್ಟು ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತಲೇ ಹೇಳ್ಬೋದು. ತುಂಬ ಖುಷಿಯಾಗುತ್ತೆ, ಚೆನ್ನಾಗಿದೆ. ಮಗುನೂ ಸಹಿತ ತುಂಬ ಆರೋಗ್ಯವಾಗಿ ತುಂಬ ಚೆನ್ನಾಗಿದೆ. ವೆಯ್ಟು ಸಹಿತ ಕರೆಕ್ಟಾಗಿದೆ, 2.5 kg ಇದೆ. ಯಶುನೂ 2.5 kg ಇತ್ತು, ಇದು ಸಹಿತ 2.5 kgನೇ ಇದೆ. ಪರವಾಗಿಲ್ಲ, ಮಗು ನಾರ್ಮಲ್ ಡೆಲಿವರಿಗೆ ಎಷ್ಟು ಬೇಕೋ ಅಷ್ಟು ಆಗಿದೆ ಅಂತ ತಿಳ್ಕೊತೀನಿ. ಮುಂದೆ ಸ್ವಲ್ಪ ದಪ್ಪ ಮಾಡ್ಬೋದು, ಪರವಾಗಿಲ್ಲ ಅಂದ್ಕೋತೀನಿ. ಎದೆ ಹಾಲು ಸಹಿತ ಚೆನ್ನಾಗಿ ಬರ್ತಾ ಇದೆ ಫ್ರೆಂಡ್ಸ್. ಒಬ್ಬೊಬ್ಬರಿಗೆ ಎದೆ ಹಾಲು ಸಾಲೋದಿಲ್ಲ, ನನಗಂತೂ ಚೆನ್ನಾಗಿ ಹಾಲೆಲ್ಲ ಬರ್ತಾ ಇದೆ. ಮಗುನೂ ಸಹಿತ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ಚೆನ್ನಾಗಿ ಮನಿಕೊಂಡ್ಬಿಡ್ತಾಳೆ. ಯಶು ನೈಟ್ ಹೊತ್ತಂತೂ ಫುಲ್ ಎದ್ದಿರೋಳು. 3 ತಿಂಗ್ಳುಗಟ್ಟಲೆ ನೈಟ್ ಹೊತ್ತು ನಿದ್ದೆ ಗಟ್ಟಿ ಗಟ್ಟಿ ಎಷ್ಟೋ ದಿನ ಹತ್ತಿದ್ದೀನಿ ಸಹಿತ, ನಿದ್ದೆ ಗೆಡಕ್ಕಾಗ್ದಲ್ಲೇ ಹತ್ತಿದ್ದೀನಿ. ಇವಳಂಗಲ್ಲ, ಸ್ವಲ್ಪ ಹೊತ್ತು ಹಾಲು ಕುಡಿದ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಡುತ್ತೆ, ಜಾಸ್ತಿ ನಿದ್ದೆ ಮಾಡುತ್ತೆ ಇದಂತೂ ಮಗು. ತುಂಬ ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆ ಅಂತಂದರೆ ರಾತ್ರಿ ಹೊತ್ತು ನಿದ್ದೆ ಮಾಡೋಕ್ಕೆ ಬಿಡ್ತಾಳಲ್ಲ, ಅದೊಂದೇ ಖುಷಿ ಆಗುತ್ತೆ. ಮತ್ತು ಜಾಸ್ತಿ ತರಲೆ ಮಾಡೋದಿಲ್ಲ, ಜಾಸ್ತಿ ಅಳೋದು ಅದೆಲ್ಲ ಮಾಡೋದಿಲ್ಲ. ತುಂಬ ಚೆನ್ನಾಗಿ ಆಟ ಆಡಬೇಕು ಅಂದರೆ ನಿಧಾನ ಕಣ್ಣು ಬಿಟ್ಕೊಂಡು ಆಟ ಆಡುತ್ತೆ, ಅದಾಗದೇ ಆಟ ಆಡಿ ಅದಾಗದೇ ಮಲ್ಕೊಳ್ಳುತ್ತೆ. ಹೊಟ್ಟೆ ಹಸಿವು ಬಂದಾಗ ಮಾತ್ರ ಅಳುತ್ತೆ, ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. ಮತ್ತು ಇವಾಗ ಚೆನ್ನಾಗಿದ್ದೀವಿ. ಇದನ್ನೇ ಹೇಳೋಕ್ಕೆ ಬಂದಿದ್ದು. ಎಷ್ಟೋ ಜನ ಕೇಳ್ತಾಯಿದ್ರಿ ಯಾವ ಮಗು ಮತ್ತು ನಾರ್ಮಲ್ ಡೆಲಿವರಿ ಆಯಿತಾ, C-ಸೆಕ್ಷನ್ ಆಯಿತಾ ಅಂತ ಕೇಳ್ತಾಯಿದ್ರಿ. ಮತ್ತು ಯಾವ ಹಾಸ್ಪಿಟಲಲ್ಲೇ ಆಯಿತು ಅಂತಲೂ ಸಹಿತ ಕೇಳ್ತಾಯಿದ್ರಿ. ನಂದು ಬಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ನಾರ್ಮಲ್ ಡೆಲಿವರಿನೇ ಆಯಿತು ಫ್ರೆಂಡ್ಸ್. ಎಲ್ಲರೂ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋಕ್ಕೆ ಭಯ ಬೀಳ್ತಾರೆ, ಆದರೆ ನನಗೇನಿಲ್ಲ. ಹೋದ ಸಲ ಸಹಿತ ಮೊದಲನೇ ಡೆಲಿವರಿನ ಸಹಿತ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ. ಯಾರೋ ಒಬ್ಬರು ಕೆಟ್ಟವರು ಅಂತ ಅಂದರೆ ಎಲ್ಲರೂ ಸಹಿತ ಕೆಟ್ಟವರಾಗಿರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ. ಅದೇ ರೀತಿ ನನಗೂ ಸಹಿತ ನಾರ್ಮಲ್ ಡೆಲಿವರಿ ತುಂಬ ಚೆನ್ನಾಗಿ, ಏನೇ ಹೆದ್ರುಕೋಬೇಡಮ್ಮ, ನಮ್ಮೂರ ಸೈಡೇ ಹಾಸನ ಸೈಡು ಅವರು ಸಹಿತ ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಕ್ಲೋಸಾಗಿ ಹೋದ ತಕ್ಷಣ ನೀನು ಚೆನ್ನಾಗಿ ಬಿಸಿ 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 ಕಾಫಿ ಕುಡ್ದು ವಾಕೆಲ್ಲ ಚೆನ್ನಾಗಿ ಮಾಡು, ಹಂಗಾರೆ ಬೇಗನೆ ಡೆಲಿವರಿ ಆಗುತ್ತೆ ಅಂತ ಹೇಳಿದರು. ನಾನು ಹೋಗಿ 2 ಅವರ್ಗೆ ಡೆಲಿವರಿ ಆಗುತ್ತೆ ಅಂತ ಅಂದರು. ಆದರೆ ಬೇಗನೆ 1 ಅವರ್ ಒಳಗಡೆ ಬೇಗನೆ ಡೆಲಿವರಿ ಮಾಡಿಬಿಟ್ರು. ನನಗಂತೂ ಡೆಲಿವರಿ ಆಗೋ ಟೈಮಲ್ಲಿ ಚೆನ್ನಾಗಿ ಬೇಗ ಆಯಿತು. ಯಶುದು ಒಂದು 20 ಮಿನಿಟ್ಸ್ ಮೇಲೆ ಆಯಿತು. ಇವಳ್ದಂತೂ ಹಂಗಲ್ಲ, ಬೇಗನೆ ಹೊಟ್ಟೆ ತುಂಬ ಕೆಳಗಿತ್ತು ಅಲ್ವಾ, ಬೇಗನೆ ಡೆಲಿವರಿ ಆಯಿತು. ಇವಾಗ ನೋಡಿ ಎಷ್ಟೊಂದು ಮಾತಾಡ್ತಾ ಇದ್ದೀನಿ, ಆದರೂ ಸಹಿತ ಮಲ್ಕೊಂಡಿದ್ದಾಳೆ, ತೋರ್ಸೋದಕ್ಕಾಗೋದಿಲ್ಲ. ಚಿಕ್ಕ ಪಾಪು ಅಲ್ವಾ, ಚಿಕ್ಕ ಪಾಪು ತೋರ್ಸೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ದೊಡ್ಡದಾಗಲಿ, ದೊಡ್ಡದಾದ್ಮೇಲೆ ತೋರ್ಸೋದಕ್ಕೂ ಸಹಿತ ಚೆನ್ನಾಗಿ ಕಾಣುತ್ತೆ. ಇವಾಗಲೇ ತೋರಿಸ್ಬಾರ್ದು, ಅದೇ ಸ್ವಲ್ಪ ದೊಡ್ಡದಾದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದನ್ನೇ ಹೇಳೋಕ್ಕೆ ಬಂದಿದ್ದೆ ಫ್ರೆಂಡ್ಸ್. ಅದು ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ ನೋಡಿ. ಫ್ಯೂಚರಿಂಗ್ ಮಾಡಿದ್ದಾರೆ, ಅದು ಸಹಿತ ತುಂಬ ಚೆನ್ನಾಗಿ ಇದ್ದೀನಿ ಅಂತಲೇ ಹೇಳ್ಬೋದು. ಆರೋಗ್ಯವಾಗಿ ತುಂಬ ಚೆನ್ನಾಗಿದ್ದೀನಿ, ಯಾವುದೂ ಅಷ್ಟೊಂದು ಪೇಯ್ನ್ ಬರ್ತಾ ಇಲ್ಲ, ಚೆನ್ನಾಗಿದ್ದೀನಿ, ಪಾಪನೂ ಚೆನ್ನಾಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಮ ಜೊತೆ ಹೇಳಬೇಕು ಅಂತ ಎಷ್ಟೋ ದಿನದಿಂದ ಕಾಯ್ತಾ ಇದ್ದೆ, ಒಂದು 3 ದಿನದಿಂದ ಕಾಯ್ತಾ ಇದ್ದೆ, ಇವತ್ತು ಹೇಳ್ತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ಮಾಡಬೇಕು ಅಲ್ವಾ, ನಾನು ಸಹಿತ ಸ್ವಲ್ಪ ರೆಸ್ಟ್ ಮಾಡಿ ನಿಮಗೆ ತಿಳಿಸ್ಬೇಕಾಗುತ್ತೆ. ಅದಕ್ಕೆ ಯಾವುದೇ ರೀತಿಯ ವಿಡಿಯೋ ಮಾಡಿರಲಿಲ್ಲ 2 ದಿನದಿಂದ. ಇವತ್ತು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನಗೂ ಸಹಿತ ಫೈನಲ್ ಆಗಿ ಒಂದು ಪುಟ್ಟು ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತಲೇ ಹೇಳ್ಬೋದು. ಒಬ್ಬೊಬ್ರು ಹೇಳ್ತಾ ಇದ್ರಿ ಗಂಡು ಮಗುನೂ ಆಗುತ್ತೆ ಹೆಣ್ಮಗು, ಎಷ್ಟೋ ಜನ ಹೇಳ್ತಾ ಇದ್ರಿ, ಅರ್ಧಕ್ಕರ್ಧ ಜನ ಗಂಡು ಮಗು ಮತ್ತು ಹೆಣ್ಮಗು ಆಗುತ್ತೆ ಅಂತ. ಇವಾಗ ನಂಗೆ ಸದ್ಯಕ್ಕೆ ಹೆಣ್ಮಗು ಆಗಿದೆ, ಸಾಕು. ಎರಡು ಪುಟ್ಟ ಲಕ್ಷ್ಮೀರು ನಮ್ಮ ಮನೆಗೆ ಬಂದಿದ್ದಾರೆ, ಅವ್ರನ್ನೇ ಚೆನ್ನಾಗಿ ಓದಿಸಿ ಎಲ್ಲ ಚೆನ್ನಾಗಿ ಇದು ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ತುಂಬ ಸಿಂಪಲಾಗಿತ್ತು. ನನ್ನ ಕೈಲಿ ಆದಷ್ಟು ಆದಷ್ಟು ಸಿಂಪಲಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಯಾಕೆ ಅಂತಂದರೆ ಈ ಟೈಮಲ್ಲೂ ಸಹಿತ ರಿಸ್ಕ್ ಮಾಡೋದಕ್ಕೆ ಹೋಗ್ಬಾರ್ದು, ತುಂಬ ರೆಸ್ಟ್ ಮಾಡಬೇಕಾಗುತ್ತೆ, ಜಾಸ್ತಿ ನಿಂತ್ಕೋಬಾರ್ದು. ನಿಂತ್ಕೊಳ್ಳೋದಕ್ಕೆ ಬಿಡೋದಿಲ್ಲ ನಮ್ಮ ಮನೇಲಿ, ಸೊಂಟದ ನೀರು ಇಳ್ಕೊಂಡ್ಬಿಡುತ್ತೆ ಮಲ್ಕೊಳ್ಳಮ್ಮ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ರೆಸ್ಟ್ ಮಾಡ್ತಾ ಇದ್ದೆ. ಇವಾಗ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಅಲ್ವಾ, ಅದಕ್ಕೆ ನಿಮ್ಮ ಜೊತೆ ಸಹಿತ ಮಾತಾಡೋಣ ಅಂತ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಪಾಪನ ಇನ್ನೊಂದಿನ ನೆಕ್ಸ್ಟ್ ಸರಿ ತೋರಿಸ್ತೀನಿ, ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸ್ತೀನಿ. ಇವಾಗ ಪುಟಾಣಿದು ಅಷ್ಟಾಗೇನು ಚೆನ್ನಾಗಿ ಕಾಣೋದಿಲ್ಲ, ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸ್ತೀನಿ. ಓಕೆ, ನಾಳೆ ಮತ್ತೊಂದು ಆದರೆ ನಾಳೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪನೇ ಯಾವಾಗ ಫ್ರೀ ಇರ್ತೀನಿ ಆವಾಗ ವಿಡಿಯೋ ಮಾಡ್ತಾ ಹೋಗ್ತೀನಿ. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರಶ್ನೆಗೆ, ಎಷ್ಟೋ ಜನ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಚಿಕ್ಕದಾಗಿ ಒಂದು ಲೈಕ್ ಮಾಡಿ, ಹಾಗೆ ಸಹಿತ ಹೊಸ್ದಾಗಿ ಏನಾದ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ನೀವು ಸಪೋರ್ಟ್ ಮಾಡಿದ್ರೇ ನಾವು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ವಲ್ಪ ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನಿಮ್ಮ ಸಪೋರ್ಟು, ಎನರ್ಜಿ ಎಲ್ಲದೂ ಸಹಿತ, ನಿಮ್ಮ ಸಪೋರ್ಟು, ಬೆಂಬಲ ಎಲ್ಲದೂ ಸಹಿತ ನಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.